ಈ ಗೋಲ್ಡನ್ ಸಾಯಿಲ್ ಅನ್ನೋರು ನನಗೆ ಒಬ್ರು ಪರಿಚಯ ಆದರು. ಪರಿಚಯ ಆಗಿ ಅವರ ಅವ್ರ ಗೋಲ್ಡನ್ ಸಾಯಿಲ್ ಇದನ್ನ ಕೊಟ್ಟರು.
ಹಾಂ ಸರ್.
ಬೀಜ ಮೊದಲು ನನಗೆ ಸ್ಟಾರ್ಟಿಂಗ್ ಬೀಜೋಪಚಾರ ಮಾಡಿ ಅಂತೇಳಿ ಒಂದು ಇದು ಕೊಟ್ಟರು.
ಹಾಂ ಸರ್.
ಬೀಜೋಪಚಾರ ಮಾಡಿದೆ. ಮಾಡಿಬಿಟ್ಟು ನಾನು ಇದು ಮಾಡಿದೆ. ಮತ್ತೆ ನೆಕ್ಸ್ಟ್ ಹಂತವಾಗಿ ಅವರು ಇದನ್ನ ಕೊಡ್ತಾ ಬಂದರು.
ಸರ್, ಈಗ ಎಷ್ಟು ದಿನ ಕ್ರಾಪ್ ಸರ್ ಇದು?
ಸರ್, ಇದು ಒಂದು ಎಂಬತ್ತು ದಿನದ್ದು.
ನೀವು ರಾಸಾಯನಿಕ ಏನಾದ್ರು ಯೂಸ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಯಾವುದೇ ಥರದ ರಾಸಾಯನಿಕ ಯೂಸ್ ಮಾಡಿಲ್ಲ.
ಹ್ಞೂ
ಅವರು ಹೇಳಿದರು ನನಗೆ ಯಾವುದನ್ನು ಏನು ಯೂಸ್ ಮಾಡಬೇಡಿ ಅಂತ ಹೇಳ್ಯಾರೆ.
ಹ್ಞೂ
ಬಟ್ ನನಗನ್ಸಿದ್ದು, ನಾನು ಸುತ್ತಮುತ್ತ ನೋಡ್ತೀನಲ್ಲ, ಶುಂಠಿ ಹಾಕಿರೋ ಬೆಳೆ ನೋಡಿದರೆ, ನನ್ನ ನಾನು ಹಾಕಿರೋ ಅಂದರೆ ಬೆಳೆದಿರೋದು ನೋಡಿದ್ರೆ ನನಗೆ ತುಂಬ ಖುಷಿ ಆಗುತ್ತೆ.
ಹ್ಞೂ ಹೌದು ಸರ್. ಹ್ಞೂ ಹಂಗೆ ಹೋಗೋಣ ಸರ್, ಮುಂದೆ ಹೋಗೋಣ, ಮುಂದೆ ಹೋಗೋಣ.
ಖುಷಿ ಅಂದರೆ ನನಗೆ ಅಷ್ಟು ಇಷ್ಟ ಇಲ್ಲ, ತುಂಬ ತುಂಬಾ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಸರ್, ಬ್ರಾಂಚಸ್ ಎಲ್ಲ ನಿಮ್ಗೆ ಏನು ಅನಿಸುತ್ತೆ? ಈಗ ರಾಸಾಯನಿಕ ಏನೋ ಬೆಳೆಸಿಲ್ಲ ನೀವು ಹಂಗಾರೆ?
ಬೆಳೆಸಿಲ್ಲ ನಾನು ಇದೇ ಮೊದಲು. ಬಟ್ ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಶುಂಠಿ ಹಾಕಿರೋರ್ನ ಬೇರೆ ಕಡೆ ಎಲ್ಲ ನೋಡ್ತಾ ಇದ್ದೀನಿ.
ಹೌದು ಸರ್. ಹಾಂ ಹ್ಞೂ ಸರ್, ಹಂಗೆ ಮುಂದೆ ಮುಂದೆ ಹೋಗೋಣ.
ಆಮೇಲೆ ಈ ಟೆಂಪ್ರೇಚರಲ್ಲಿ ಭಯಂಕರ ಟೆಂಪ್ರೇಚರ್ ಇತ್ತು ಬಿಡಿ ಈ ಸರಿ ಅಂತೂ ಹಾಸನಲ್ಲಿ ಅಂತೂ ಸಖತ್ತು ಸಾಕಷ್ಟು ಇದಾಗ್ಬಿಟ್ಟಿತ್ತು.
ಹ್ಞೂ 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 ಸರ್.
ಇಲ್ಲ, ತೊಂದರೆ ಇಲ್ಲ, ಬಟ್ ನೀಟಾಗಿ
ಸರ್, ನೀವು ಬೇರೆ ರೈತ್ರಿಗೆ ಅಂತ ಹೇಳೋ ಅಡ್ವೈಸ್ ಮಾಡ್ಬೋದು ಸರ್ ನೀವು? ನಿಮ್ಮ ಗೊತ್ತಿರೋ ರೈತರುಗಳು ಏನಾರು ಹೇಳಿದಾರೆ?
ಇಲ್ಲ. ನನಗೆ ಇದು ಮಾಡೋ ಪ್ರಕಾರ ಎಲ್ಲರೂ ಉಪಯೋಗಿಸ್ಬೋದು. ಇದನ್ನ ಗೋಲ್ಡನ್ ಸಾಯಿಲ್ ಏನಿದೆ ಇದನ್ನ ಉಪಯೋಗಿಸ್ಬೋದು, ಹಂಡ್ರೆಡ್ ಪರ್ಸೆಂಟ್ ಉಪಯೋಗಿಸ್ಬೋದು.
ಹ್ಞೂ ಸರ್.
ಯಾಕಂದ್ರೆ ತುಂಬಾ ನೀಟಾಗಿ ಬಂದಿದೆ ತುಂಬಾನೇ.
ಹೌದು ಸರ್. ಬ್ರಾಂಚಸ್ನ ಮರಿಗಳು ತೋರ್ಸೋಣ ನೋಡಿ ಸರ್. ಇಲ್ಲೇ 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 ನೋಡಿ ರೈತ ಬಂದವರೇ, ಮರಿಗಳು ನೋಡಿ. ಒಂದು ಬುಡದಿಂದ ಎರಡು ಎರಡು ನಾಲ್ಕು ಆರು ಎಂಟು ಹತ್ತು. ಈಗ ನಮ್ಮ ರೈತರು ಕುಮಾರಮ್ಮ ರೈತರು ಅವರೇ ಹೇಳ್ತಿದ್ದಾರೆ. ಒಳ್ಳೆ ನೋಡಿ, ನೀವೇ ನೋಡಿ, ಬ್ರಾಂಚಸ್ ಚೆನ್ನಾಗಿ ಬಂದಿದೆ. ಬನ್ನಿ ಸರ್ ಮುಂದೆ. ಹ್ಞೂ ಇದುವರೆಗೂ ಏನು ಕೆಮಿಕಲ್ ಯಾವುದೂ ಹಾಕಿಲ್ಲ. ಎಲ್ಲ ಗೋಲ್ಡನ್ ಸನ್ ಕಂಪ್ನಿದೇ ಸ್ಪ್ರೇ ಮತ್ತು ಡ್ರಂಚಿಂಗ್ ಮಾತ್ರ ಯೂಸ್ ಮಾಡಿದೆ, ಗೊಬ್ಬರಗಳು ಮಾತ್ರ ಯೂಸ್ ಮಾಡಿ ಬೆಳೆದಿರೋ ಅಂಥದ್ದು.
ನಾನು ಹೇಳ್ಬೇಕಂದ್ರೆ ನಾನು ರೈತರಲ್ಲ, ಬಿಲ್ಡಿಂಗ್ ಕಂಟ್ರಾಕ್ಟ್ ಮಾಡೋದು ನಾನು.
ಹಾಂ ಸರ್.
ಬಿಲ್ಡಿಂಗ್ ಕಂಟ್ರಾಕ್ಟ್ ಮಾಡೋದು.
ಹ್ಞೂ
ಏನೋ ಈ ಸರಿ ನನಗೇನೋ ಒಂದು ಮನಸ್ಸಲ್ಲಿ ಶುಂಠಿ ಬೆಳಿಬೇಕು ಅನ್ನೋದೊಂದು ಇದು ಬಂತು.
ಹ್ಞೂ ಸರ್.
ಇದು ನನ್ನ ಹತ್ರ ಕೆಲಸ ಮಾಡ್ತಾನಲ್ಲ ಆ ಹುಡುಗಂದು ಜಮೀನಿದು.
ಹ್ಞೂ
ಬಟ್ ನನಗೆ ತುಂಬಾನೇ ಇದಾಯ್ತು ಬಿಡಿ. ನಾನು ಈಗೆಲ್ಲ ನಾನು ಉದ್ದಕ್ಕೂ ನಾನು ಬರ್ಬೇಕಾದ್ರೆ ನೋಡ್ಕೊ ಬರ್ತೀನಿ ಯಾರ್ಯಾರ ಬೆಳೆ ಹೆಂಗಿದೆ ಏನು ಅಂತ.
ಹ್ಞೂ
ಇದು ಮಾತ್ರ ತುಂಬಾನೇ ನನಗೆ ತೃಪ್ತಿ ಆಗಿದೆ. ಬಟ್ ಬೇರೆ ರೈತರುಗಳು ಉಪಯೋಗಿಸ ಉಪಯೋಗ ಮಾಡ್ಬೋದು ಇದನ್ನ, ಗೋಲ್ಡನ್ ಸಾಯಿಲ್ನ ಉಪಯೋಗಿಸ್ಬೋದು.
Okay sir.
Hundred percent ಏನು ಇದಿಲ್ಲ, ಉಪಯೋಗಿಸ್ಬೋದು, ಏನು ಸಮಸ್ಯೆ ಇಲ್ಲ.
Sir okay okay thank you sir. Okay, ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಶಿವಕುಮಾರ್ ಅಂತ ಹೇಳಿ. ನಾನು ಹಾಸನ್ ತಾಲೂಕು ಅರಳಳ್ಳಿ ಗ್ರಾಮದ ಅರಳಳ್ಳಿ ಗ್ರಾಮ ನಂದು. ಇಲ್ಲಿ ದೊಡ್ಡಕೊಂಗುಳ ಗ್ರಾಮದಲ್ಲಿ ಒಂದು ಹದಿನಾರು ಗುಂಟೆ ಜಾಗದಲ್ಲಿ ಶುಂಠಿನ ಬೆಳೆದಿದ್ದೀನಿ, ಬೆಳಿಬೇಕು.